ವೀಕ್ಷಕರೇ ನಮಸ್ಕಾರ. ಈಗ ನಮ್ಮೊಟ್ಟಿಗೆ ಕಾಂಗ್ರೆಸ್ ಧುರೀಣರಾದಂಥ ಮತ್ತು ಸತೀಶ್ ಜಾರಕಿಹೊಳಿ ಅವರ ರೈಟ್ ಹ್ಯಾಂಡ್ ಅನಿಸಿಕೊಂಡಂಥ ಮಹಾವೀರ್ ಮೊಹಿತೆಯವರಿದ್ದಾರೆ. ನಿಮಗೆ ಈ ಚುನಾವಣೆ ಕುರಿತು ಮಾಡುವ ಸಂವಾದ ಕಾರ್ಯಕ್ರಮ ಹಾರ್ದಿಕ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ಈ ಚುನಾವಣೆಯನ್ನು ಬಿಟ್ಟು, ಈ ಚುನಾವಣೆ ರಾಜಕಾರಣ ಆರಿಸಿ ಬಂದರು ಬಿದ್ದರು ಇದೆಲ್ಲ ಬಿಟ್ಟು ಒಂದು ವಿಶೇಷ ಪ್ರಶ್ನೆ ಕೇಳೋದು ನಮ್ಮ ತಲೆಯಲ್ಲಿ ಬಂದದ, ಅದನ್ನ ಅದನ್ನೇ ಕೇಳ್ತೀನಿ, ಇದನ್ನೆಲ್ಲ ಬಿಡ್ತೀನಿ, ಆಮೇಲೆ ಬರೋಣ ಚುನಾವಣೆಗೆ. ಕಲ್ಲೋಳು ಗ್ರಾಮ ಪಂಚಾಯಿತಿ ಸದಸ್ಯರಾಗಿನಿಂದ ಹಿಡಿದು ನಾನು ನೋಡೋದ ನಿಮ್ಮನ್ನ ಅನೇಕ ವರ್ಷಗಳಿಂದ ರಾಜಕೀಯ ಮಾಡ್ತಾ ಬಂದಿದ್ರಿ, ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಕೆಲಸ ಮಾಡಿದ್ರಿ ಮತ್ತು ಎರಡು ಸಲ ವಿಧಾನಸಭೆಗೂ ಸ್ಪರ್ಧೆ ಮಾಡಿದ್ರಿ, ಅಲ್ಲಿ ತನಕ ಹೋದ್ರಿ. ಆದರೆ ಈಗಿನ ರಾಜಕಾರಣ ನೋಡಲಾಗಿ ಠಕ್ ರಾಜಕಾರಣ, ಪಕ್ಷಗಳ ಎಲ್ಲ ಪಕ್ಷದ ದುರ್ನರ ರಾಜಕೀಯ ಆಟ, ಎಲ್ಲ ಪಕ್ಷಗಳ ಚುನಾವಣೆಯಲ್ಲಿ ಬರುವಂಥ ಖರ್ಚ ಮತ್ತು ಲೀಡರ್ ಗ್ರಾಮ ಮಟ್ಟದಲ್ಲಿ ಸಹಿತ ಲೀಡರ್ಗಳ ಡೊಂಬರಾಟ, ಇದೆಲ್ಲ ನೋಡಲಾಗಿ ನಿಮ್ಗೆ ಒಮ್ಮೆ ಆದರೂ ಅನಿಸಿರ್ಬೇಕಲ್ಲ, ಸುಮ್ಮನೆ ಆರಾಮ್ಸಿರಿ ಸಮಾಜ ಸೇವೆ ಮಾಡ್ಕೋತ ಅಟ್ಟೆ ಇದ್ದಿದ್ರು ಇದಕ್ಕಿಂತ ಹೆಚ್ಚು ಕೆಲಸ ಮಾಡೋ ಸಾಧ್ಯ ಐತಂತ ಒಮ್ಮೆ ಆದರೂ ಮನಸ್ಸಿಗೆ ಮನಸ್ಸಿನಾಗ ಬಂದೈತಿ?
ಹಾಂ, ಈ ರಾಜಕಾರಣ ವಿಷಯ ಬಂದಾಗ ಅಥವಾ ಇದ್ರ ಬಂದಾಗ ಪ್ರತಿಯೊಬ್ಬ ಲೀಡರ್ನಲ್ಲಿ ಬರೋದು ಒಂದ ಸಾಕಪ್ಪ ಏನೋ ಅಂತಕ್ಕಂಥ ಒಂದು ವ್ಯವಸ್ಥೆ ಪ್ರತಿಯೊಬ್ಬರಲ್ಲಿ, ನನ್ನಲ್ಲಿನೂ ಬರ್ಬೋದು, ಪ್ರತಿಯೊಬ್ಬರಲ್ಲೇ ಇದೈತೆ ಅದು.
ಬರೋದು ಎಲ್ಲ ಎಲ್ಲರಿಗೇನು ಗೊತ್ತಿಲ್ಲ. ಹಾಂ,
ಬಟ್ ಒಂದ್ಸಲ ರಾಜಕಾರಣದಾಗ ಬಂದಾಗ ಸ್ವಾಭಾವಿಕವಾಗಿ ಅದನ್ನ ಬಿಡಕ್ಕಾಗೋದಿಲ್ಲ.
ಇಲ್ಲ ಸದಸ್ಯದಾಗ ಮಾನಸಿಕ ಸ್ಥಿತಿ ನೀವು ಎಷ್ಟು ಫ್ರೀ ಇದ್ರಿ, ಎಷ್ಟು ಶಾಂತ ಇದ್ರಿ, ಕಬ್ಬು ಕಡಿತ್ನಾಗ ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾಗೂ ನೋಡಿದಲ್ಲ
ಮಾಸ್ತಿಕ್ ಅದಲ್ಲ, ಮಾಸ್ತಿಕ್ ಅದು ಬರೋಬ್ಬರ ಐತಿ. ಬಟ್ ಬಟ್ ಹೆಂಗೈತಿ ಅಂದ್ರೆ ಗೊತ್ತೇನ್ರಿ, ಈಗ ನಾವು ರಾಜಕೀಯ ಬಿಡ್ಬೋದು, ಬಟ್ ಫಾಲೋವರ್ಸ್ ಇರ್ತಾರಲ್ಲ, ಅವ್ರನ್ನ ಬಿಡಕ್ಕಾಗೋದಿಲ್ಲ, ಅವ್ರು ಬಿಡು ಬಿಡಂಗಿಲ್ಲ.
ಒಮ್ಮೆ. ಹ್ಞೂ ಹಾಂ ಹಾಂ
ಯಾಕಂದ್ರೆ ನೀವು ಬಿಟ್ಟರೆ ನಾವೇನು ಮಾಡ್ಬೇಕು ಅಂತಕ್ಕಂಥ ವ್ಯವಸ್ಥೆ ಚಾಲು ಆಗುತ್ತೆ.
ಹ್ಞೂ
ಆಮೇಲೆ ರಾಜಕೀಯ ಬಿಡೋದ್ರಿಂದ ಸಮಾಜ ಸೇವಾ, ನಾವು ಬರೀ ರಾಜಕೀಯ ಬಿಟ್ಟು ಸಮಾಜ ಸೇವಾ ಮಾಡ್ತೇವೆ ಅಂತಂದ್ರೆ ಅದು ಆಗಂಗಿಲ್ಲ.
ಆಗೋದಿಲ್ಲ.
ಆಯ್ತ್ರಿಂದ ಹಂಗ ನಾವು ಸುಮ್ಮನೆ ಇರ್ಲಿ, ಹೆಂಗಾದ್ರೂ ಇರ್ಲಿ, ಒಟ್ಟು ರಾಜಕೀಯ ಮಾಡಿ ಎಷ್ಟು ಜನರಿಗೆ ಸೇವಾ ಆಗ್ತೈತಿ, ಎಷ್ಟು ಜನರಿಗೆ ಕೆಲಸ ಮಾಡಕ್ ಮಾಡ್ಬೇಕಂತ ನಾವು ಮಾಡ್ತಾ ಇದೀವಿ, ನಾವು ಬೇರೆ ಏನಿಲ್ಲ.
ಮತ್ತು ಇದು ಎಲ್ಲರಿಗೂ ಬರೋದಂತೀರಿ, ಎಲ್ಲ ರಾಜಕಾರಣಿಗಳು
ಏ ಸ್ವಾಭಾವಿಕವಾಗಿ ಈ ರಾ ದೇಶದಲ್ಲಿರ್ತಕ್ಕಂಥ ಭೂಮಿ ತಲೆ ಮ್ಯಾಗಿರ್ತಕ್ಕಂಥ ಪ್ರತಿಯೊಬ್ಬ ರಾಜಕಾರಣಿ ಹಾ ಯಾವ ಒಬ್ಬ ನೆಮ್ಮದಿಯಿಂದ ಜೀವನ ಮಾಡಂಗಿಲ್ಲ.
ಎಲ್ಲ ರಾಜ ಭಾರತ ದೇಶ.
ಇದು ಸ್ವಾಭಾವಿಕ.
ಹಾಂ, ಇದು ಓಪನ್ ಆಗಿ ಹೇಳ್ತೀರಿ.
ಒಪ್ಪಣ್ಣ ಯಾರು ಬೇಕಾವ್ರು ಹೇಳಿ ನಾ ಭಾಳ ಆರಾಮಿದ್ದೇನೆ ಅಂತ ಹೇಳುವಂಥವ್ರು ಯಾರೂ ಇಲ್ಲ.
ಹಾಂ,
ಯಾಕಂದ್ರೆ ಟೆನ್ಷನ್ ಇದ್ದೇ ಇರ್ತೈತೆ.
ಟೆನ್ಷನ್ ಇರತ್ತೆ.
ಯಾಕಂದ್ರೆ ಇವ್ರಿಗೆ ಒಂದು ರಾಜಕಾರಣದಲ್ಲಿ ಬರ್ಡನ್, ಅವರು ಯಾವ ಇದ್ರೊಳಗೂ ಫ್ರೀ ಇರಂಗಿಲ್ಲ.
ಹಾಂ, ಹ್ಞೂ ಮುಂಜಾನೆ ಸಂಜೆ ತನಕ.
ಜನ ಸೇವೆ ಮಾಡಬೇಕು. ಆಮೇಲೆ ಅವರು ವೈಯಕ್ತಿಕವಾಗಿ ಜೀವನದಾಗ ಅವ್ರಿಗೇನು ಅಂದ್ರ ಫ್ರೀಯಾಗಿ ಏನೂ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ
ಯಾಕಂದ್ರೆ ಜನ ಇದ್ರ ಇದ್ರೊಳಗೆ ಇರೋದ್ರಿಂದ ಅವ್ರು ಒಂದು ಬೈಡನ್ ಇರ್ತೈತೆ, ಒಂದು ಎಷ್ಟೇಪ್ಪ ಇಂಥದ ಡ್ರೆಸ್ ಹಾಕ್ಬೇಕು, ಹಿಂಗೆ ಇರಬೇಕು, ಇಂಥ ಮಾತಾಡ್ಬೇಕು ಅಂತಕ್ಕಂಥ ಸಾರ್ವಜನಿಕ ಜೀವನದಾಗ ಇದ್ದಾಗ ಬಹಳಷ್ಟು ಕೆಲವೊಂದು ತಮ್ಮ ಆ ತಮ್ಮಲ್ಲಿ ಇರ್ತಕ್ಕಂಥ ಕೆಲವೊಂದು ಇದ ಅಂದ್ರೆ ಭಾವನೆಗಳನ್ನ ಮುಚ್ಚಿ ಹಾಕ್ಬೇಕು ಅನಿವಾರ್ಯವಾಗಿ.
ಹಾಂ ಹಿಂಗೆ ಮಾತಾಡಬೇಕು ಸಾರ್ವಜನಿಕ ಇರಬೇಕು, ಭಾಳ ಮೇಂಟೈನ್ ಮಾಡ್ಬೇಕು. ಹಾಂ, ಅನಿವಾರ್ಯ. ಇನ್ನು ಈ ಚುನಾವಣೆಗೆ ಬರ್ತೀನಿ. ನೀವಂತೂ ಮುಂಜಾನೆ ಸಂಜೆ ತನಕ ಅಭ್ಯರ್ಥಿಗಿಂತ ಅಭ್ಯರ್ಥಿಯಾಗಿ ಓಡಾಡಕದಿರಿ. ಆ ಮತ್ತು ಬೇರೆ ಪ್ರಿಯಾಂಕಾ ಜಾರಕಿಹೊಳಿ ಪ್ರಚಾರ ಹೆಂಗೆ ನಡೆದದ ಮತ್ತು ಜನ ಏನು ಹೇಳಕದಾರ?
ಈಗೆಲ್ಲ ನಮ್ಮ ಕಾಂಗ್ರೆಸ್ ಪರವಾಗಿ ಇದಾಯ್ತೆ ಯಾಕೆ ವಾತಾವರಣ ಇರೋದ್ರಿಂದ, ಯಾಕಂದ್ರೆ ಗ್ಯಾರಂಟಿ ಕೊಡೋದ್ರಿಂದ, ಆಮೇಲೆ ಕ್ಯಾಂಡಿಡೇಟ್ನು ಅವರು ಕ್ಯಾಂಡಿಡೇಟ್ ಅವ್ರ ತಂದೆ ಸತೀಶನ ಜಾರಕಿಹೊಳಿ ಅವರು ಒಳ್ಳೆ ಎಲ್ಲರ ಕೂಡ ಸಂಪರ್ಕ ಇರೋದ್ರಿಂದ ಏನ ಇಲೆಕ್ಷನ್ ಈಸಿ ನಮ್ಗೇನು ಆ ಥರದ್ದೇನು ಅಷ್ಟು ನಮ್ಗೆ ಇದ ಅನ್ಸಕ್ಕಿಲ್ಲ.
ಹಾಂ, ಹ್ಞೂ,
ಆದ್ರೂ ಇಲೆಕ್ಷನ್ ಏತ್ ಅನ್ಪಟ್ಟು ನಾವು ಎಲ್ಲ ಕಡೆ ತಿರುಗಬೇಕು, ಹೇಳ್ಬೇಕು, ಜನರು ರಿಕ್ವೆಸ್ಟ್ ಮಾಡ್ಕೋಬೇಕು, ಭೇಟಿ ಆಗಬೇಕು, ಅದು ಸ್ವಾಭಾವಿಕ.
ಇಷ್ಟೇ. ಹ್ಞೂ
ಅದ್ರೊಳಗೆ ಏನು ಮಾಡಕ್ಕೆ ಬರಲ್ಲ. ಬಟ್ ನಮ್ದು ಕ್ಯಾಂಡಿಡೇಟ್ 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 ಅಲ್ಲ, ಕ್ಯಾಂಡಿಡೇಟ್ ಅಂದ್ರೆ ನನ್ನ ಮಗಳಿದ್ದಂಗೆ ಅವರು ಕ್ಯಾಂಡಿಡೇಟ್.
ಹ್ಞೂ ಸಣ್ಣ ಹುಡುಗಿ.
ಹಾಂ, ನನ್ನ ಮಗಳಿದ್ದಂಗೆ ನಾ ನಾನು ದುಡಿಬೇಕಾದ ನನ್ನ ಧರ್ಮ, ನನ್ನ ಕರ್ತವ್ಯ ಐತೆ. ಯಾಕಂದ್ರೆ ಸತೀಶ್ ಅಣ್ಣ ಜಾರಕಿಹೊಳಿ ಯಾವಾಗಲೂ ನನಗೂ ನನ್ನ ಬ್ರದರ್ ಟೈಪ್ ನೋಡ್ಕೊಂಡಾರ.
ಹ್ಞೂ
ಅವ್ರ ಮಗಳನ್ನಿದ್ದಾರ ಅಂದ್ಪಟ್ನಾಗ ಅದು ನಾನು ನನ್ನ ಮಗಳ ತಿಳ್ಕೊಂಡು ನಾನು ಕೆಲಸ ಮಾಡ್ಬೇಕಾಗ್ತದೆ, ಅದ್ರೊಳಗೆ ಎರಡು ಮಾತಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮನ್ನ ಅವ್ರ ಸಂಬಂಧಿಕ ಅವ್ರ ಕುಟುಂಬ ಸದಸ್ಯರು ತಿಳ್ಕೊಂಡ್ರಿಂದ ನಾನು ಆ ಟೈಪ್ ಕೆಲಸ ಮಾಡ್ಬೇಕಾಗ್ತೈತಿ.
ಹ್ಞೂ ಹ್ಞೂ
ಕ್ಯಾಂಡಿಡೇಟ್ ತಿರುಗಾಡ್ಲಿ ತಿರುಗಾಡ್ಲಿ ನಮ್ಮ ಕರ್ತವ್ಯ ನಾವು ಮಾಡೋರು, ನಾವು ಓಡಾಡೋರು, ನಮ್ಮ ಕೆಲಸ ನಾವು ಮಾಡಬೇಕಾಗ್ತದೆ. ಪ್ರಶ್ನೆನೇ ಇಲ್ಲ.
ನಿಮ್ಗೆ ವಿಶ್ವಾಸ ಐತಿ? ಜನರ ರೆಸ್ಪಾನ್ಸ್ ಹೆಂಗೈತಿ?
ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಐತಿ, ಜನರ ರೆಸ್ಪಾನ್ಸ್ ಚಲೋ ಐತಿ. ಯಾಕಂತಂದ್ರೆ ನಾವು ಭಾಳಷ್ಟು ರಾಜಕಾರಣ ಮಾಡಿದ್ವಿ, ಭಾಳಷ್ಟು ಇಲೆಕ್ಷನ್ಗಳು ಮಾಡಿದ್ವಿ ನಾವು. ಯಾವ ಇಲೆಕ್ಷನ್ದಾಗ ಏನಂತ ಐದು ಇದಾಗೈತಿ, ನನ್ನ ಇಲೆಕ್ಷನ್ದಾಗೂ ಈ ಟೈಪ್ ರೆಸ್ಪಾನ್ಸ್ ಬಂದಿಲ್ಲ.
ಆಯುಷ್ಯಡ ಇದಾಯಿತು. ಹಾಂ,
ಅದಕ್ಕೆ ನಾವು ಫಸ್ಟ್ ಕೈ ಹೇಳಿದ್ವಿ, ನಮ್ಮ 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 ಇಲೆಕ್ಷನ್ದಾಗ ಹಂಗೆ ನಮ್ಗೆ ಕರೆಕ್ಟ್ ರೆಸ್ಪಾನ್ಸ್ ಇಲ್ಲ.
ರಾಯಬಾಗ್ ಕ್ಷೇತ್ರದ ಇದು ಇನ್ನು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ಹೆಚ್ಚು ಶಾಸಕರು ನಿಮ್ಮವ್ರು ಇದಾರ ತಿಳ್ಕೊಂಡ ನೀವು ಚುನಾವಣೆ ಭಾಳ ಈಜಿ ಅಂತ ನಿಮ್ಮ ಮನಸ್ಥಿತಿ ಇರೋದು ಸಹಜಿಕ. ಆದರೆ ವೋಟರ್ಸ್ ಮನಸ್ಥಿತಿ ವಿಧಾನಸಭೆಗೆ ಬೇರೆ ಇರ್ತದೆ, ವಿಧಾ ಮತ್ತು ಲೋಕಸಭೆಗೆ ಬೇರೆ ಇರ್ತದೆ. ಇದನ್ನು ಯಾವ ರೀತಿಯಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೊತೀರಿ?
ಅಲ್ಲಲ್ಲ, ಪ್ರಶ್ನೆನೇ ಬರಂಗಿಲ್ಲ. ನಾವು ಅವ್ರು ಇದಾರು ಅಥವಾ ಇದು ವಿಧಾನಸೌಧ ಐತಿ, ಎಂ ಪಿ ಎಲೆಕ್ಷನ್ ಹಂಗಲ್ಲ. ನಮ್ದೇನು ಎರಡು ಸಾವಿರ ಇಪ್ಪತ್ತ್ಮೂರದಾಗ ನಮ್ದೇನು ನಮ್ಮ ನಾಯಕರು ಏನು ಗ್ಯಾರಂಟಿಗಳು ಅಥವಾ ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ರು ಅದನ್ನು ಈಡೇರಿಸಿದಾರೆ.
ಹ್ಞೂ
ಅದ್ರ ಸಂಬಂಧ ಜನ ಕೊಟ್ಟ ಮಾತು ನಡೆಸ್ತಾರ, ಕಾಂಗ್ರೆಸ್ನವ್ರು ಯಾವಾಗ ಸುಳ್ಳು ಹೇಳಂಗಿಲ್ಲ ಅಂತಕ್ಕಂಥ ಏನೋ ನಮ್ಮ ಮ್ಯಾಗ ಭರವಸೆ ಐತಿ.
ಹ್ಞೂ
ಆ ಭರವಸೆ ಇಟ್ಕೊಂಡು ನಮ್ಮ ಜನ ಎಲ್ಲಿ ಹೋದ್ರೆ ರೆಸ್ಪಾನ್ಸ್ ಮಾಡ್ತಾರೋ. ನೀವು ಹೇಳಿದಿರಿ ಐದು ಗ್ಯಾರಂಟಿ ಕೊಡ್ತಾರೆ, ಐದು ಗ್ಯಾರಂಟಿ ಕೊಡಿದೆವು, ಐದು ಗ್ಯಾರಂಟಿ ಎಲ್ಲ ಜನರಿಗೆ ಒಳ್ಳೇದಾಗೈತಿ. ಮತ್ತು ನಾವು ಕೆಟ್ಟ ಕೆಲಸ ಮಾಡಿಲ್ಲ. ಗ್ಯಾರಂಟಿ ಕೊಟ್ಟಾಗ ಈ ಕರೆಂಟ್ ಫ್ರೀ ಮಾಡ್ತೇವೆ, ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತೇವೆ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಯುವ ನಿಧಿ ಕೊಡ್ತೇವೆ, ಬಸ್ ಫ್ರೀ ಕೊಡ್ತೇವೆ. ಮತ್ತು ಜನರಿಗೆ ಬೇಕಾನಾಗೈತಿ, ಸಾಮಾನ್ಯ ಜನರಿಗೆ ಏನು ಬೇಕಾಗೈತಿ ಅದನ್ನು ಕೊಟ್ಟಿದ್ದೀವಿ ನಾವು.
ಹ್ಞೂ ಹ್ಞೂ
ಮತ್ತೀಗ ಯಾಕೆ ನಮ್ಗೆ ರೆಸ್ಪಾನ್ಸ್ ಕೊಡಂಗಿಲ್ಲ ಅಂದ್ರೆ ಹೆಂಗತ್ತ?
ಇದು ಓಟು ಓಟಾಗಿ ಕನ್ವರ್ಟ್ ಆಗ್ತದೆ ಖರೆ.
ಹಂಡ್ರೆಡ್ ಪರ್ಸೆಂಟ್ ಆಗ್ತೈತ್ರಿ, ಡೌಟ್ ಇಲ್ಲ.
ಲೋ ದೇಶದ ಭವಿಷ್ಯದ ಲೆಕ್ಕದೆ.
ದೇಶದ ಭವಿಷ್ಯ ಅಂದ್ರೆ ನಾವೇನು ದೇಶದ ನಾವೇನು ಭಯೋತ್ಪಾದಕ ನಾವೇನು ಕಾಂಗ್ರೆಸ್ನವ್ರು?
ಹ್ಞೂ
ದೇಶನ ಎಪ್ಪತ್ತು ವರ್ಷ ಈ ದೇಶನ ಆಳ್ದವ್ರು ನಾವ. ಆಮೇಲೆ ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ಪಕ್ಷದ ಯಾರು? ದೇಶದ ಭವಿಷ್ಯ, ದೇಶದ ನಾವೇನ್ ಮಾಡಿದ್ವಿ? ದೇಶದ ಭವಿಷ್ಯಕ್ಕೆ ಏನಾಯ್ತು?
ಹ್ಞೂ
ಪಂಚವಾರ್ಷಿಕ ಯೋಜನೆ ಜಾರಿ ಮಾಡಿದವ್ರು ಯಾರು?
ಹ್ಞೂ
ನೆಹರು ಅವರು. ಪಂಚವಾರ್ಷಿಕ ಯೋಜನೆ ಜಾರಿ ಮಾಡಿ ಉದ್ಯೋಗಗಳಾಗ್ಲಿ ಅಥವಾ ಇಂಡಸ್ಟ್ರಿ ಇರ್ಬೋದು, ಆರೋಗ್ಯ ಇರ್ಬೋದು, ನೀರಾವರಿ ಇರ್ಬೋದು, ಶಿಕ್ಷಣ ಇರ್ಬೋದು, ಇದನ್ನೆಲ್ಲ ಮಾಡಿದಾರೆ ಯಾರು?
ಕೆ ಡ್ಯಾಮ್ಗಳು ಡ್ಯಾಮ್ಗಳು
ಹಂಗಾದ್ರ ಬಿ ಜೆ ಪಿ ಅವರು ನೀವು ದೇಶ ಸಂಬಂಧ ಮಾಡಿದಿರಿ ಯಾರು? ನಮ್ಮ ಕ್ವಶನ್ ಏನ್ ಮಾಡಿದರು ಬೇಕಲ್ಲ? ಏನ್ ದೇಶ ಸಂಬಂಧ? ಬರೇ ಯಾತ್ರ ಬಿದ್ದರೆ ನೀವು ಜಾತಿ ಹೆಸರು ಹೇಳ್ತೀರಿ, ಇದು ರಾಜಕಾರಣ? ಇದ್ರ ರಾಜಕಾರಣ ಮಾಡೋಕ್ಕಾಗ್ತತಿ? ಯಾರ ನೆಮ್ಮದಿಯಿಂದ ಉಳಾಕ ಸಾಧ್ಯತೆ ಹೇಳ್ರಿ ನೀವು? ಎಂದೂ ರಾಜಕಾರಣದ ಜಾತಿ ಧರ್ಮದಿಂದ ಯಾವ ದೇಶಗಳು ನೆಮ್ಮದಿಯಿಂದ ಇದು ಅಂದ ಒಟ್ಟ ಅಲ್ಲ, ಇದು ಇಂಡಿಯಾ ಅಟ್ಟ ಅಲ್ಲ. ಧರ್ಮದಿಂದ ರಾಜಕಾರಣ ಮಾಡ್ತಕ್ಕಂಥ ಅಫ್ಘಾನಿಸ್ತಾನ ನೋಡ್ಬೋದು, ಪಾಕಿಸ್ತಾನ ನೋಡ್ಬೋದು, ಯಾರಾದ್ರೂ ಒಬ್ಬರು ಅವ್ರ ಜನರಲ್ಲಿ ನೆಮ್ಮದಿಯಿಂದ ಇದ್ದ ಉದಾಹರಣೆ ಹೇಳ್ರಿ ನೋಡೋಣ. ಅಲ್ಲೇ ನೀವು ಮುಸ್ಲಿಂ ಕಂಟ್ರಿ ಹೋದಾಗ ದುಬೈ ಇರ್ಬೋದು, ಇಲ್ಲಿ ನೋಡ್ರಿ ನೀವು ಅಲ್ಲಿ ಹೆಂಗ್ ಜನ ಎಷ್ಟು ಅವರು ಧರ್ಮ ಧರ್ಮ ಏನಿಲ್ಲ ಅವ್ರದ್ದು, ಅಲ್ಲೇ ಯಾರಿರಲ್ಲ ಅವರು ಒಂದು ಉದ್ಯೋಗ ಮಾಡೋದು. ಅದಕ್ಕೆ ಈ ರೀತಿ ಮಾಡೋದ್ರಿಂದ ಜನರಿಗೆ ಕಷ್ಟ ಆಗ್ತೈತಿ. ಯಾಕಂದ್ರೆ ಅದು ಸರಿಯಾದ ವ್ಯವಸ್ಥೆ ಅಲ್ಲ. ನಾವು ಎಲ್ಲ ಧರ್ಮ ಎಲ್ಲ ಜಾತಿಯನ್ನು ತಗೊಂಡು ಹೋಗ್ತಕ್ಕಂಥ ನಮ್ಮ ಪಕ್ಷ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ ಇದಾಗಬೇಕಂತಕ್ಕಂಥ ನಮ್ಮದು ಸಿದ್ಧಾಂತ.
ಇನ್ನು ನೀವು ಚಿಕ್ಕೋಡಿ ಲೋಕಸಭಾ ವ್ಯಾಪ್ತಿಯಲ್ಲಿ ತಿರುಗಾಡಿದ್ರಿ, ಇದು ಗ್ಯಾರಂಟಿ ಬೇರೆ. ಆದರೆ ಸಾರ್ವಜನಿಕವಾಗಿ ನೀವು ಏನು ಸಮಸ್ಯೆಗಳು ಲೋಕಸಭೆಯಲ್ಲಿ ಇವೆ ಮತ್ತು ಏನು ಕಂಡು ಬಂತು, ಏನೇನು ಮಾಡಬೇಕಾಗಿದೆ ಎಂ ಪಿ ಆದವರು, ಮತ್ತು ಎಂ ಪಿ ಆದವರಿಂದ ಇದು ಪ್ರಿಯಾಂಕಾ ಇದು ಮಾಡೋದು ಸಾಧ್ಯ ಇದೆಯಾ?
ಇವು ನಮ್ಮದಿನ್ನೂ ಎರಡು ನಾಲ್ಕು ವರ್ಷ ನಮ್ಮ ಸರ್ಕಾರ ಇದೆ ಕರ್ನಾಟಕದಲ್ಲಿ, ನಮ್ಮ ಸರ್ಕಾರ ಇಲ್ಲ, ನಾಲ್ಕು ವರ್ಷ ಸರ್ಕಾರ ಇರೋದ್ರಿಂದ ಎಂ ಪಿ ಆದ್ರಿಂದ ಕರ್ನಾಟಕ ಸರ್ಕಾರದಿಂದ ಆಗಂತ ಕೆಲಸ ಎಂ ಪಿನೂ ಮಾಡ್ಬೋದು.
ಹ್ಞೂ ಎಂ ಪಿ ಆಗಿ ಕೇಳ್ತಾ ಇದ್ದೇನೆ ನಾನು. ಹಾಂ
ತಮ್ಮ ಮುಖ್ಯಮಂತ್ರಿಗಳ ಕೂಡ ಹೋಗಿ ನನ್ನ ಕ್ಷೇತ್ರಕ್ಕೆ ಇಷ್ಟು ಅವಶ್ಯಕತೆ ಐತಿ ಅಂತ.
ಹ್ಞೂ
ಒಂದು ನಮ್ಗೆ ಕಂಡು ಬಂದೇನಂದ್ರೆ ಐದು ವರ್ಷದಿಂದ ಇಲ್ಲಿ ಎಂ ಪಿ ಯಾವ ಊರಿಗೆ ಬಂದಿಲ್ಲ, ಏನು ಕೆಲಸ ಮಾಡಿಲ್ಲ ಅಂತಕ್ಕಂಥ ಇದು ನಾವು ಕೇಳಕ್ ಸಿಕ್ಕೈತಿ. ನಮ್ ಗ್ಯಾರಂಟಿ.
ಅದು ನೀವು ಸುಳ್ಳು ಪ್ರಚಾರ ಎಬ್ಸಿದ್ದೀರಂತ
ನಾವು ಸುಳ್ಳು ಪ್ರಚಾರ ಇಲ್ಲ, ಜನನ ಹೇಳಾಕೈತಿ, ನಾವು ಸುಳ್ಳು ಪ್ರಚಾರ ಬಿಸಿಲ್ಲ.
ಎಂ ಪಿ ಅವರು.
ಐದು ವರ್ಷದಿಂದ ಒಟ್ಟ ಬಂದಿಲ್ಲ, ಯಾರು ವಿಸಿಟ್ ವಿಸಿಟ್ ಕೊಟ್ಟಿಲ್ಲ, ಭೇಟಿ ಆಗಿಲ್ಲ ಅಂತ ಹೇಳ್ತಾರ ಅವ್ರು. ಜನ ಹೇಳ್ತಾರೆ, ನಾ ಹೇಳಾಕತ್ತಿಲ್ಲ, ನಾವ್ ಹೇಳಾಕತ್ತಿಲ್ಲ, ಜನ ಹೇಳಾಕ್ತಾರು.
ಹ್ಞೂ ಹ್ಞೂ
ನಮ್ಮ ಕಡೆ ಒಂದೂ ದಿವಸ ಅಲ್ಲ ಆಗ್ಬೋದಲ್ಲ.
ಅದನ್ನು ನೀವು ಕನ್ವರ್ಟ್ ಹೊಟ್ಟಾಗಿ ಆಗ್ಬೋದು.
ಕನ್ವರ್ಟ್ ಹೆಂಗಿರ್ತೈತಿ ನೋಡ್ರಿ, ಪ್ರಜೆಗಳು ಈ ವೋಟರ್ಸ್ ಹೆಂಗೈತಿ, ಒಳ್ಳೇದ ಕೆಟ್ಟದ್ ನೋಡುವಂತ ಜನನೂ ಇರ್ತಾರ.
ಆದರೂ ಸಹಿತ ಜೊಲ್ಲೆ ಬಂದಿಲ್ಲ, ಏನು ಮಾಡಿಲ್ಲ ಅನ್ನೋದು ಅಪಪ್ರಚಾರ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅಂತ ಆರೋಪ.
ಏ ಪ್ರಚಾರ ನಾವು ಮಾಡ್ತಾನ ಇಲ್ಲ, ನಾವು ಮಾಡ್ತಲ್ಲ, ಜನ ಹೇಳ್ತಾ ಇದೆ, ಅದು ಜನ ಹೇಳಾಕ್ತಾರ.
ಹ್ಞೂ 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 ಹ್ಞೂ
ನಾವೆಲ್ಲಿ ಹೇಳಿದೇವು ಅಂದ್ರೆ ಯಾರು ನಾನು ಕೇಳ್ಬಿಟ್ಟ ಬಂದಿರನ ಕೇಳ್ಪ, ನಾವೆಂದೂ ಮಾತಾಡಿಲ್ಲ ಅದ್ರ ಬದಲು ಎಂ ಪಿ ಬಂದ ನಾವೇನ್ ಡೆವಲಪ್ಮೆಂಟ್ ಮಾಡ್ತೇವು, ನಾವು ಬಂದ ನಂತರ ಏನ್ ಮಾಡ್ತೇವು.
ಹ್ಞೂ ಅದಷ್ಟೇ.
ನಮ್ಮ ಕ್ಷೇತ್ರದಾಗ ನಾವೆಲ್ಲಾ ಕಡೆ ಹೋದಾಗ ಹೆಚ್ಚಾಗಿ ಹೆಚ್ಚು ಸಮಸ್ಯೆಗಳು ಕಂಡು ಬಂದದ್ದು ನೀರಾವರಿ.
ಹ್ಞೂ
ನೀರಾವರಿ ಆಗ್ಬೇಕು, ಜನರಿಗೆ ಒಳ್ಳೇದಾಗ್ಬೇಕು ಅನ್ನೋದು ಒಂದು ಅನ್ನೋ ಜನರದ ಒಂದು ಆಸೆ ಐತಿ. ಅದ್ರ ಪ್ರಕಾರ ನಾವು ನೀರಾವರಿ ಎಲ್ಲಿ ನಾವು ಸಾಧ್ಯ ಆಗ್ತೈತಿ ನಾವು ಮಾಡಿಕೊಡ್ತೇವೆ ಅಂತ ಹೇಳಿ
ನಿಮಗೆ ಯಾವ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಬೆಂಬಲ ಸಿಗಬಹುದು?
ಎಲ್ಲ ಕ್ಷೇತ್ರದಲ್ಲಿ ಹೆಚ್ಚಿನ ಬೆಂಬಲ ಐತಿ. ಏನು ಇದೇ ಕ್ಷೇತ್ರ ಇಲ್ಲ ಅಂತಂದ್ರೆ
ರಾಯಬಾಗ್ ಕ್ಷೇತ್ರದಲ್ಲಿ ನಿಮಗೆ ನೀವು ಮೂರನೇ ಸ್ಥಾನಕ್ಕೆ ಹೋಗಿದ್ರಿ, ಈ ಸಲ ಯಾವ ಸ್ಥಾನಕ್ಕೆ ಹೋಗ್ತೀರಿ?
ಈ ನೋಡ್ರಲ್ಲ ಗೊತ್ತಾಗ್ತೈತಿ. ಇಲೆಕ್ಷನ್ ಬಂದ್ಪಣ್ಣ ಏನ್ ಮಾಡ್ತೇವ, ನಾ ಹಿಂದ್ ಇಲೆಕ್ಷನ್ದಾಗ ನಾ ಇದು ಇಲೆಕ್ಷನ್ ನಿಂತೇನು, ಈ ಕುಲ್ಲ ಇದೇನು, ಗೊತ್ತಾಗ್ತೈತಿ.
ಹ್ಞೂ ಹಾಂ, ಇನ್ನು ಜಾತ ಆಧಾರಿತ ಮಾನಸಿಕ ಸ್ಥಿತಿಯಲ್ಲಿ ಚುನಾವಣೆ ನಡೆಯುವ ಸಾಧ್ಯತೆಯೂ ಇದೆ.
ಇಲ್ಲ,
ಯಾಕಂದ್ರೆ ಈಗ ಇದನ್ನು ಎದುರಿಸಲು ನಿಮ್ಮಲ್ಲಿರುವ ತಂತ್ರಗಾರಿಕೆ ಏನು?
ಸಾಧ್ಯನ ಜಾತಿ ಆಧಾರಿತ ಎಲ್ಲಿಯೂ ನಮಗೆ ಕಂಡು ಬಂದಿಲ್ಲ. ಜಾತಿ ಆಧಾರಿತ ರಾಜಕಾರಣ ಅಂತಕ್ಕಂಥ ಎಲ್ಲಿ ಕಂಡು ಯಾಕೆ ಬಂದಿಲ್ಲ ಅಂದ್ರೆ, ಸತೀಶ್ ಜಾರಕಿಹೊಳಿ ಅವರು ಎಲ್ಲಾ ಧರ್ಮ ಎಲ್ಲಾ ಜಾತಿಗಳು ಸಂಬಂಧ ಇಟ್ಕೊಂಡವ್ರು ಅದಾರ. ಅವ್ರು ಎಂದೂ ಜಾತಿ ಬಿತಿ ಮಾಡಿಲ್ಲ. ಹಿಂಗಾಗೋದ್ರಿಂದ ಅವ್ರಿಗೆ ಜಾತಿ ಕೌಂಟ್ ಆಗಂಗಿಲ್ಲ.
ಹ್ಮ್
Mahaveer Mohiteಗೆ ಆಗ್ಬೋದು ಒಂದು ಟೈಮ್ದಾಗ, ಬಟ್ ಸತೀಶ್ ಜಾರಕಿಹೊಳಿ ಅವ್ರಿಗೆ ಅದಾಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವ್ರು ಎಲ್ಲರನ್ನೂ ತಗೊಂಡು ಹೋದಿರ್ತಕ್ಕಂಥ ಜನ ಅವರು.
ಆದರೂ ಸಹಿತ ಒಂದು ಮಾತು ಸ್ಪಷ್ಟವಾಗಿ ಕೇಳ್ತೇನೆ, ತಾವು ತಪ್ಪು ತಿಳಿಬೇಡ್ರಿ. ನಿಮಗೆ ಕಾಂಗ್ರೆಸ್ನ ಒಳ ಏಟು, ಒಳ ಏಟು ಅಂದ್ರೆ ಗೊತ್ತಾಯ್ತು ಅರ್ಥ, ಒಳ ಏಟು ಬೀಳ್ಬೋದು ಕಾಂಗ್ರೆಸ್ನಲ್ಲಿ.
ಹ್ಮ್ ಇಲ್ಲ, ಸಾಧ್ಯನೇ ಇಲ್ಲ.
ಕಾಂಗ್ರೆಸ್ ಇದು ಅದೊಂದು ಕೇಳಲಿಕ್ಕೆ ಸಿಗಲ್ಲ, ಕಾಂಗ್ರೆಸ್ನಲ್ಲಿ ಒಳ ಏಟು,
ಇಲ್ಲ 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 ಸಾಧ್ಯ ಇಲ್ಲ. ಅಂತ ಪರಿಸ್ಥಿತಿ ಇಲ್ಲ ನಮ್ಮಲ್ಲಿ. ಯಾವುದೋ ನಾಯಕರು ಅಂತ ಪರಿಸ್ಥಿತಿ ಯಾರೂ ಮಾಡ್ತಾ ಇಲ್ಲ. ಎಲ್ಲ ನಾಯಕರು ನಿಯತವಾಗಿ ಕೆಲಸ ಮಾಡಾಕ್ತಾರು. ಯಾರ ಬದಲು ನಾವು ಅಪಪ್ರಚಾರ ಮಾಡೋದ ಇಂಥದ್ದು ಇದು ಬಿ ಜೆ ಪಿ ಅವ್ರದ್ದು, ಅವ್ರು ಒಳ ಇದ ಮಾಡಾಕ್ತಾರ, ಇವ್ರು ಇವ್ರಿಗೆ ಹೇಳುವ ಇವರು ಇವ್ರು ಅವ್ರಿಗೆ ಬೀಳ್ತಿರ್ಬೇಕು, ನಮಗಿಲ್ಲ. ನಮ್ಮೆಲ್ಲಾ ನಾಯಕರು ಫಸ್ಟ್ ಆಗಿ ಎಲ್ಲಾರು ಅಲ್ಲ.
ಒಳ ಏಟು ಬೀಳಲ್ಲ ಅಂತೀರಿ ನೀವು?
ಯಾಕಂದ್ರ ಈಗ ಪ್ರಕಾಶ್ ಅವ್ರ ಏಜ್ ಅಟ್ ಪಾಪ ಎಪ್ಪತ್ತರಿಂದ ಎಂಬತ್ತು ವರ್ಷ ಪಾಪ ಡೈಲಿ ತಿರುಗಾಡಿ ಪಾಪ ಎಷ್ಟೋ ಆರೋಗ್ಯದ ಏರ್ಪೇರಾದ್ರೂ ಕೂಡ ಡೈಲಿ ಎಲ್ಲಾ ಕಡೆ ತಿರುಗಾಡಿ ಪ್ರಚಾರ ಮಾಡಿ ಇದ ಮಾಡಿದ್ರು ನೀವು ಅವ್ರ ಬದಲು ಅಪಪ್ರಚಾರ ಮಾಡ್ರಿ ಹೆಂಗ್ ಸಾಧ್ಯತಿ?
ಹಾಂ, ಎಪ್ಪತ್ತೈದು
ಹೆಂಗ್ ನಾವು ನಂಬಾಕ ಸಾಧ್ಯತೆ? ಯಾರು ನಂಬ್ತಾರ? ಯಾಕಂದ್ರ ಇಂಥ ವಯಸ್ಸಿನ ಒಟ್ಟ ಡೈಲಿ ಕುಂಡುಲ್ದ ಎಲ್ಲಾರು ಪ್ರಚಾರ ಮಾಡಿ ಕಾಂಗ್ರೆಸ್ ಕೋಟ್ ಹಾಕ್ಬೇಕು, ಯಾವ್ದೋ ಪರಿಸ್ಥಿತಿ ನಾವು ಕಾಂಗ್ರೆಸ್ ಬರ್ಬೇಕಂತಕ್ಕಂಥ ಭಾವನೆ ಇಟ್ಕೊಂಡ್ ಬೆನ್ನ ಒಬ್ಬ ಎಪ್ಪತ್ತೆಂಬತ್ತು ವರ್ಷದ ಮನುಷ್ಯ ಅಂದ್ರೆ ನಮ್ಮ ಒಳವಿಟ್ಟದ ಪ್ರಶ್ನೆನೇ ಬರಂಗಿಲ್ಲ.
ನೀವು ಇಷ್ಟು ಇಲೆಕ್ಷನ್ ಮಾಡಿದಿರಿ, ಪಂಚಾಯತಿ ಕಲ್ಲೂರು ಗ್ರಾಮ ಪಂಚಾಯತಿ ಹಿಡಿದು ಸದಸ್ಯ ಆಗೋದು ಹಿಡಿದು ಇಲ್ಲಿ ತನಕ ಈ ಇಲೆಕ್ಷನ್ದಾಗ ಏನು ಅನುಭವ ಬಂತು?
ನನಗೆ ಇಲ್ಲಿ ಏನು ಅನುಭವ ಬತ್ತಂದ್ರ ಈ ಈ ಇಲೆಕ್ಷನ್ ಒಳಗೆ ಕೆಲಸ ಯಾರು ಮಾಡ್ತಾರಲ್ಲ ಅವ್ರಿಗೆ ಒಂದ್ ಸ್ವಲ್ಪ ರೆಸ್ಪಾನ್ಸ್ ಚಲೋ ಇರ್ತೈತಿ ಅಂತಕ್ಕಂಥವ.
ಒಂದು ಮಾತು. ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಭಾಳ ಸಣ್ಣ ಹುಡುಗಿ ಅಂತ ಒಂದು ಸ್ವಲ್ಪ
ಯಾಕ ಇವು ತೇಜಸ್ವಿನಿ ಸೂರ್ಯ ಅವರ ಬಿಜೆಪಿ ಒಳಗೆ ಆರ್ಚ್ ಬಂದ ಆ ಟೈಮ್ದಾಗ ನೀವು ಇಡೀ ದೇಶಕ್ಕೆಲ್ಲ ಹೇಳ್ತಿರಲ್ಲ, ಒಬ್ಬ ಸಣ್ಣ ವಯಸ್ಸಿನ ಎಂ ಪಿ ಮಾಡ್ತೀವತ್ತಂದ. ನಮ್ಮ ಕಾಂಗ್ರೆಸ್ನವ್ರು ಬಂದ್ರೆ ನಿಮ್ಗೆ ಸಣ್ಣ ವಯಸ್ಸು ದೊಡ್ಡ ವಯಸ್ಸು, ಸಣ್ಣ ವಯಸ್ಸದ ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ನಾಲೆಜ್, ಅವ್ರಲ್ಲಿರ್ತಕ್ಕಂಥ ಅನುಭವ.
ಇದು ದೇಶದಾಗ ರೆಕಾರ್ಡ್ ಆಗೋದ.
ನೀವು ಆ ಎಪ್ಪತ್ತೆಂಬತ್ತು ವರ್ಷ ಅಲ್ಲಿ ಓದ್ ಕುಣ್ಸಿರೋ ನಾಲೆಜ್ ಎಲ್ಲ ಇತ್ತಂದ್ರೆ ನೀವು ತೊಗೊಂಡು ಏನು ಮಾಡಕ್ಕೆ ಸಾಧ್ಯ?
ಹ್ಮ್
ನಾಲೆಜ್ ಇಂಪಾರ್ಟೆಂಟ್, ಅವ್ರಿಗಿರ್ತಕ್ಕಂಥ ನಾಲೆಜ್. ಅವ್ರ ತಂದೆಯವ್ರು ಏನು ಮಾಡ್ತಾರೆ ರಾಜಕಾರಣ, ಅವ್ರ ಖಾನ್ದಾನ್ದಾಗ ಇರ್ತಕ್ಕಂಥ ಅವ್ರ ಫ್ಯಾಮಿಲಿಯವ್ರಿಗೆ ಎಲ್ಲರೂ ಎಮ್ ಎಲ್ ಎಗಳ, ಎಂ ಪಿ, ಎಮ್ ಎಲ್ ಸಿಗಳ ಎಲ್ಲ ಅವ್ರದ್ದು ಕಲ್ತಂಥ ಒಂದು ಒಂದು ಅವ್ರ ಅನುಭವದಿಂದ ಮಾಡಕ್ಕೆ ಸಾಧ್ಯತೆ. ಒಳ್ಳೆ ಎಜುಕೇಟೆಡ್ ಅದಾರು, ಏನು ಪ್ರಶ್ನೆ ಇಲ್ಲ. ಏನು ಪಾರ್ಲಿಮೆಂಟ್ದಾಗ ವಿಧಾನ ಅದಿ ಈ ಸಂವಿಧಾನ ಓದಬೇಕಟ್ಟ, ಸಂವಿಧಾನ ಓದಿದ ಖಾನ್ದಾನ್ದಾಗ ಹುಟ್ಟಿದಾಳು, ನೋ ಪ್ರಾಬ್ಲಮ್.
ಹ್ಮ್ ನೀವು ಓದಿದ್ರಲ್ಲ, ನೀವು ಓದಿದ್ರಿ ಆ ಮಾತು ಬರೀ.
ನಾವು ಓದಿದೇವು, ಅವಕಾಶ ಸಿಕ್ಕಿಲ್ಲ ನಮಗೇನು ಮಾಡಕ್ ಬರಲ್ಲ.
ಇನ್ನು ಲೋಕಸಭೆ ಕೊನೆಯದಾಗಿ, ಯಾಕಂದ್ರೆ ನಿಮಗೂ ಟೈಮ್ ಇದೆ, ಕೊನೆಯದಾಗಿ ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ನಿಮ್ಮ ಪಕ್ಷದ ಪರವಾಗಿ ಏನು ಮನವಿ ಮಾಡ್ಕೊಳ್ತಾರೆ?
ನಾವೇನು ಮನವಿ ಮಾಡೋದ್ರ ಎಲ್ಲ ಮತದಾರ ಬಂದರು ಪ್ರಿಯಾಂಕಾ ಜಾರಕಿಹೊಳಿ ಅವರು ಒಬ್ಬ ಒಳ್ಳೆಯ ನೀತಿ ಹೆಣ್ಮಗಳದಳು ಮತ್ತು ಅವ್ರು ಒಳ್ಳೆಯ ಸ್ವಭಾವದವರದರು, ಅವರು ಎಜುಕೇಟೆಡ್ ಅದಾರು ಮತ್ತು ಅವ್ರ ತಂದೆಯವರ ಇದ್ದ ಮಾರ್ಗದರ್ಶನದ ಒಳ್ಳೆಯ ಕೆಲಸ ಮಾಡ್ತಾರೆ. ಆ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ತೈತಿ, ಅದಕ್ಕೆ ಅಭಿವೃದ್ಧಿ ಕಡೆ ಮತ ಹಾಕ್ರಿ ಅಂತೇಳಿ ನನ್ನ ಕ್ಷೇತ್ರಕ್ಕೆಲ್ಲ ನಾವು ಒಂದು ವಿನಂತಿ ಮಾಡ್ಕೊತೇನೆ. ಮೊದಲನೇದಾಗಿ ನಾವು ಕ್ಷೇತ್ರದಿಂದ ಅನೇಕ ಸಮಸ್ಯೆಗಳನ್ನ ನಾವು ಕೇಳಿದೆವು. ನಾವು ಅನೇಕ ಸಮಸ್ಯೆ, ಕೆಲವೊಂದು ಕಡೆ ನೀರಾವರಿ ಸಮಸ್ಯೆ ಐತಿ, ಇನ್ನೊಂದು ಕೆಲವೊಂದು ಕಡೆ ಶಿಕ್ಷಣ ಸಮಸ್ಯೆ ಐತಿ, ಇನ್ನೊಂದು ಕಡೆ ರಸ್ತೆ ಸಮಸ್ಯೆ ಅದಾವ, ಅನೇಕ ಸಮಸ್ಯೆಗಳದಾವ. ಎಲ್ಲ ಸಮಸ್ಯೆಗಳು ಒಂದೇ ಟೈಮ್ಗೆ ಯಾರಿಗೂ ಬಗೆಹರ್ಸಕ್ಕೆ ಆಗುದಿಲ್ಲ. ಅಷ್ಟು ಇರತಕ್ಕಂಥ ಒಂದು ಸ ನಮ್ಮ ರಾಜ್ಯದ ಬಜೆಟ್ ಇರ್ಬೋದು, ದೇಶದ ಬಜೆಟ, ಇದನ್ನೆಲ್ಲ ನೋಡ್ಕೊಂಡು ನಾಲ್ಕು ಐದು ವರ್ಷನಾಗ ಅವ್ರ ಅವಕಾಶಕ್ಕೆ ಹಂತ ಹಂತವಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಂಥ ಪ್ರಯತ್ನ ಎಲ್ಲರೂ ಮಾಡ್ತಾರೆ. ಅದಕ್ಕೆ ದಯಮಾಡಿ ಎಲ್ಲ ಕ್ಷೇತ್ರದ ಚಿಕ್ಕೋಡಿ ಮತ ಮತದಾರ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೆ ನಾನು ವಿನಂತಿ ಐತಿ, ಸಲ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ರಿ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಣಾಳಿಕೆಯಲ್ಲಿ ನಮ್ಮ ಇಂಡಿಯಾ ಒಕ್ಕೂಟದಲ್ಲಿ ಈಗಾಗಲೇ ಪ್ರಣಾಳಿಕೆಯನ್ನು, ನ್ಯಾಯ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ, ಗ್ಯಾರಂಟಿಗಳನ್ನ. ವರ್ಷಕ್ಕೆ ಮಹಿಳೆಯರಿಗೆ ನಮ್ಮ ಸರ್ಕಾರ ಬರ್ತಂದ್ರೆ ಒಂದು ಲಕ್ಷ ರೂಪಾಯಿ ಮಹಿಳೆಯರ ಅಕೌಂಟ್ಗೆ ಹಾಕ್ತೇವೆ ಅಂತ ಹೇಳಿದರು. ರೈತರ ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿದರು. ನಿರುದ್ಯೋಗ ಯುವಕರಿಗೆ ಒಂದು ಲಕ್ಷ ರೂಪಾಯಿಗಳನ್ನ ಕೊಡ್ತೇವೆ ಅಂತ ಹೇಳಿದರು. ಇಷ್ಟೆಲ್ಲ ನರೇಗಾ ಇದ ದುಡ್ಡನ್ನು ಅದನ್ನು ಪಗಾರ ಹೆಚ್ಚು ಮಾಡ್ತೇವೆ ಅಂತ ಹೇಳಿದರು. ಇವೆಲ್ಲ ನ್ಯಾಯಗಳನ್ನ ಕೊಡ್ತೇವೆ ಅಂತಕ್ಕಂಥ ಭರವಸೆನ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು, ಸೋನಿಯಾ ಮೇಡಮ್ ಅವರೆಲ್ಲರಿಗೆ ಭರವಸೆಯನ್ನು ಕೊಟ್ಟಿದರು. ಪಕ್ಷ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆಯುವಂಥ ಪಕ್ಷ. ನಮ್ಮ ಸರ್ಕಾರ ಬಂದರೆ ಎಲ್ಲ ಐದು ಗ್ಯಾರಂಟಿಗಳನ್ನ ಪೂರಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಮೇ ಏಳನೇ ತಾರೀಕು ಓಟ್ ಹಾಕಿ ಅವರನ್ನ ಗೆಲ್ಲಿಸುವಂಥ ಪ್ರಯತ್ನ ಮಾಡಿ ಕ್ಷೇತ್ರದ ಅಭಿವೃದ್ಧಿ ಕಾನೂನು ಅಂತೇಳಿ ತಮ್ಮೆಲ್ಲರಿಗೆ ವಿನಂತಿ ಮಾಡ್ಕೊತೇನೆ.
ಇನ್ನು ಮರೆತು ಹೋದ ಒಂದು ಪ್ರಶ್ನೆ ಒಂದು ಪ್ರಶ್ನೆ ತಮ್ಮ ಕ್ಷಮೆ ಕೇಳಿ.
ಎಸ್ ಎಸ್
ಲೋಕಸಭೆ ಚುನಾವಣೆ ನಂತರ mahaveer mohite ನಿಗಮದ ಅಧ್ಯಕ್ಷ ಸ್ಥಾನ ಮಾಡ್ತೀವಿ ಅಂತ ಕಾಂಗ್ರೆಸ್ ಪಕ್ಷ ತಮಗೆ ಆಶ್ವಾಸನೆ ಕೊಟ್ಟಿದೆ ಅಂತ ಒಂದು ಚರ್ಚೆ ಇದೆ. ಮನಸ್ಸು ವಿಚಾರಣೆ
ನಾನು ನಿಗಮ ಅಧ್ಯಕ್ಷ ನಾನು ಕೇಳಿಲ್ಲ, ಮತ್ತು ನಿಗಮ ಅಧ್ಯಕ್ಷನಾಗ ಆಗಲೂ ಕೂಡ, ಯಾಕಂದ್ರೆ ಇನ್ನೂ ಕಾರ್ಯಕರ್ತರು ರಗಡ್ದಾರ ಪಾಪ. ಯಾಕಂದ್ರೆ ನನಗೆ ಈಗಾಗಲೇ ವಿಧಾನಸಭಾದ ಇಲೆಕ್ಷನ್ದಾಗ ನನಗೆ ಇಲೆಕ್ಷನ್ ಟಿಕೆಟ್ ಕೊಟ್ಟಿದ್ರು, ನಾ ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿ ಆಗಿದ್ದೇನೆ.
ಚಿಗಳೇರಿ ಪಾಟೀಲ್
ಈಗ ಈಗ ನಮ್ಮ ಸರ್ಕಾರ ಇರೋದ್ರಿಂದ ನನಗೆ ಎಮ್ ಎಲ್ ಎಗೆ ಏನು ಸವಲತ್ತು
ಇಲ್ಲ, ಹಿಂದೆ ಒಂದು ನಿಗಮ ಅಧ್ಯಕ್ಷ ಉಪಾಧ್ಯಕ್ಷ ಆಗಿದ್ರಿ, ಮತ್ತೆ ಎಬಿಲಿಟಿ ಐತಲ್ಲ.
ಉಪಾಧ್ಯಕ್ಷ ಆಗಿ ಹೋಗಿದ್ದೆವು, ನಮ್ಗೆ ಅವಕಾಶ ಕೊಟ್ಟಿದ್ರು, ಮತ್ತು ಹಿಂದೂ ಒಮ್ಮೆ ಅವಕಾಶ ಕೊಟ್ಟಿದ್ರು, ಟಿಕೆಟು ಕೊಟ್ಟಿದ್ರು. ಆಮೇಲೆ ಈಗ ನಾವು ಎರಡ್ ಸಾವಿರದ ಇಪ್ಪತ್ತ್ಮೂರು ಕ್ಯಾಂಡಿಡೇಟ್ ಇರೋದ್ರಿಂದ ಸರ್ಕಾರದಾಗ ನಾವೇನು ಹೇಳ್ತೇವೆ ಅದೆಲ್ಲ ಕೆಲಸ ಆಗ್ತಾವೆ. ಇಷ್ಟೆಲ್ಲ ಆದ್ರೂ ಕೂಡ ನಿಗಮ ಅಧ್ಯಕ್ಷ ಮತ್ತು ನಾ ಆಗ್ಬೇಕಂತಂಗಿಲ್ಲ, ಬೇರೆಯವ್ರಿಗೆ ಅವಕಾಶ ಸಿಗ್ಬೇಕು. ನಮ್ಮ ಕಾರ್ಯಕರ್ತರಿಗೆ ಬೇರೆದವ್ರಿಗೆ ನನಗೆ ಕೂಡ ಕೊಡ್ತೇವತ್ತಂದ್ರೂ ಕೂಡ ನಾನ ಖುದ್ದಾಗಿ ಬೇರೆ ಕಾರ್ಯಕರ್ತರಿಗೆ ಅದನ್ನು ಕೊಡುವಂತ ಪ್ರಯತ್ನ ಮಾಡ್ತಾನು. ಯಾವುದೂ ನಾನು ನಿಗಮ ಅಧ್ಯಕ್ಷ ಕೊಡ್ತಾರೋ ಅಂತಿದಲ್ಲ, ನಾ ಮೊದಲಿಂದನೂ ಕೂಡ ನಾನು ಇಲೆಕ್ಷನ್ ವಿಷಯ ಬಂದಾಗ ನಾ ಯಾವಾಗಲೂ ಪಾರ್ಟಿ ಪರವಾಗಿ ನಿಯತವಾಗಿ ಕೆಲಸ ಮಾಡಿದನು, ನಿಯತವಾಗಿ ದುಡ್ದೆನು. ನಿಗಮ ಅಧ್ಯಕ್ಷ ಅಧ್ಯಕ್ಷ ನನ್ನ ಪ್ರಶ್ನೆ, ನಾನು ಎಂದೂ ನಿಗಮ ಅಧ್ಯಕ್ಷ ಆಗಂಗಿಲ್ಲ.
ಹ್ಮ್
ಒಂದು ನಿಮ್ಮ ಮುಖಾಂತರ ಹೇಳ್ತಾನೆ, ನಾ ಎಂದೂ ನಿಗಮ ಅಧ್ಯಕ್ಷ ಹತ್ತಿರ ವಿಧಾನಸೌಧ ಕಟ್ಟಿ ಹತ್ತನು, ಇಲ್ಲದ್ರೆ ನಾ ರಾಜಕೀಯ ನಿವೃತ್ತಿ ತಗೋತೇನೆ ಅಷ್ಟೇ.
ಒಟ್ಟಾರೆ ನಿಮಗೆ ಗುರಿ ವಿಧಾನಸಭೆ ಶಾಸಕ ಆಗೋದು ಗುರಿ ಐತಿ.
ಅಷ್ಟೇ. ನಂದೇನು ಬೇರೆ ನನಗೊಂದು ಆಸೆ ಇದೆ ಅಷ್ಟೇ, ಅಲ್ಲಿ ಹೋಗಿ ಜನರ ಸೇವೆ ಮಾಡ್ಬೇಕು ಅನ್ನೋದು ಅಷ್ಟೇ. ಅದು ಒಂದ, ಅದು ಆಗ್ಲಿಲ್ಲ ಅಂತ ನಾನು ರಾಜಕೀಯ ನಿವೃತ್ತಿ ಹೋಗ್ತೀನಿ ಹೊರತಾಗಿ ಯಾವ ನಿಗಮ ಬಿಗಮ ನನಗೆ ಹತ್ರ ಅವಶ್ಯಕತೆ ಇಲ್ಲ. ಈಗಾಗಲೇ ನಾನು ನಿಗಮ ಆಗಿದ್ದೇನು.
ಹ್ಮ್
ಮತ್ತು ನಾ ಯಾವತ್ತು ನಾವು ಸೋಷಿಯಲ್ ಮೂವ್ಮೆಂಟ್ ಮಾಡೋದ್ರಿಂದ ನಾವು ನಮಗೇನು ಈ ನಿಗಮದ ಬಿಗಮದ ಅವಶ್ಯಕತೆ ಬರಂಗಿಲ್ಲ, ನಮ್ಗೆ ಯಾವ ಎದುರು ರಾಜಕಾರಣದ ಅವಶ್ಯಕತೆ ಬರಂಗಿಲ್ಲ.
ಬಂದವರು ಹ್ಮ್
ನಾವೆಲ್ಲ
ಸರಿ,
ಅಂಬೇಡ್ಕರ್ ವಿಚಾರಧಾರಿ, ಬಸವಣ್ಣವ್ರ ವಿಚಾರಧಾರಿ ಮತ್ತು ಬುದ್ಧನ ವಿಚಾರಧಾರಿ ಬಂದವ್ರದೇವು ನಾವು. ನಮ್ಗೆ ಇಲ್ಲಿ ದೇಶನಾಗ ಹೆಂಗೆ ಬದುಕಬೇಕು ಅನ್ನೋದು ಐಡಿಯಾ ನಮ್ಗೆ ಗೊತ್ತೈತಿ, ನಾವು ಬದುಕ್ತೇವೆ. ಅದ್ರದಿಂದ ರಾಜಕಾರಣ ಬೇಕಂತಿಲ್ಲ. ಬಟ್ ರಾಜಕಾರಣದಾಗ ಇದ್ದೀವಿ ಅಂತಂದ್ರೆ ಕೆಲವೊಂದು ಜನರಿಗೆ ಅಥವಾ ಜನರಿಗೆ ಸಹಾಯ ಮಾಡಕ್ಕೆ ಅನುಕೂಲ ಆಗ್ತೈತಿ ಅನ್ನೋ ಒಂದು ದೃಷ್ಟಿಯಿಂದ ನಾವು ರಾಜಕಾರಣಕ್ಕೆ ಬಂದೇವು ಹೊರತಾಗಿ ವೈಯಕ್ತಿಕವಾಗಿ ಇದ್ರೊಳಗೇನು ಬಂದಿಲ್ಲ.
ಅಧಿಕಾರ ಬೇಕು.
ಅದಕ್ಕೆ ದಯಮಾಡಿ ನನ್ಗೇನು ಅಂತ ಆಸೆ ಇಲ್ಲ.
ನಿಗಮ ಅಧ್ಯಕ್ಷ ಸ್ಥಾನ ಸ್ಪಷ್ಟವಾಗಿ ಹೇಳ್ತೀರಿ.
ಇಲ್ಲ ಇಲ್ಲ, ನನಗೆ ಹತ್ರ ಅವಶ್ಯಕತೆ ಇಲ್ಲ, ನಾ ಕೊಟ್ರು ತಗೋಂಗಿಲ್ಲ.
ಮತ್ತು ಪಕ್ಷ ಹಾಂ ಇನ್ನು mahaveer mohite ಇಲ್ಲಿಯವರೆಗೆ ತಾವು ಮನಸ್ಸು ಬಿಚ್ಚಿ ಮಾತಾಡ್ರಿ, ಚುನಾವಣೆ ಗಡಬಡಿಯಲ್ಲಿದ್ದರೂ ಮಾತಾಡ್ರಿ, ನಿಮಗೆ ಧನ್ಯವಾದಗಳು.